ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗ್ನ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ನಿನ್ನೆ ಎಲ್ಲಿ ಮುಗಿಸಿದ್ನೋ ಅಲ್ಲಿಂದ ಕಂಟಿನ್ಯೂ ಆಗಕತ್ತೈತಿ ಲಾಗ್. ಮನ್ಯಾಗ ಬಂದು ನಾಷ್ಟ ಮಾಡಿ ಕೊಡಾಕತ್ತೀನಿ ರೀ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಈಗ ನಾನು ಚಟ್ನಿ ಮಾಡಾಕತ್ತೀನಿ ರೀ. ಇದ್ರ ಜ ಪಡ್ಡಿನ ಜೊತೆಗೆ ಪುಟಾಣಿ ಚಟ್ನಿ, ತೆಂಗಿನಕಾಯಿ ಚಟ್ನಿ ಮಾಡಾಕತ್ತೀನಿ. ಭಾಳ ಟೇಸ್ಟಾಗಿ ಇರ್ತೈತಿ. ಅದನ್ನ ಹೆಂಗೆ ಮಾಡ್ತೀನಿ ಅಂತ ಶೇರ್ ಮಾಡ್ಕೊಂಡೀನಿ, ನೋಡ್ಕೊಂಬರ್ರಿ. ಹಾಕ್ಕೊಂಡು ಸರಿ ಕಂದ ಗ್ಲಾಸ
ಮಮ್ಮಿ ಅಂದ್ರೆ ಅಲ್ಲಿ ನೋಡ.
ಏನು ಅವ್ರು ನೋಡ್ರಿ, ಇಬ್ರು ಡ್ರ್ಯಾಗನ್ ಫ್ರೂಟ್ ತಿಂದು ನಾಲ್ಗೆಲ್ಲ ಪಿಂಕ್ ಪಿಂಕ್ ಮಾಡ್ಕೊಂಡಾರ. ತೋರ್ಸ್. ಹೌದಾ? ನಿಂದು
ಪಿಂಕಿ ಪಿಂಕಿ ಪೋಂಟಿ ನಾನು ಪೋಂಟಿ ನೇಲಿ
ಹೌದು ಬಿಡು. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕೋತೀನಿ ರೀ, ಟೇಸ್ಟ್ ಚಲೋ ಬರ್ತೈತಿ.
ಮತ್ತ
ಈಗ ಇದನ್ನ ರುಬ್ಬಿಡನ್ರಿ. ಈ ಕಡೆಗೆ ಮಾಡಿದ್ದ ತಿಂದು ಹೊಕ್ಕಿದ್ರು ಅವರು. ನನಗೆ ಬಸ್ಸಿಂದ ಹೆದರಿಕೆ, ಎಲ್ಲಿ ಮಲ್ಲ ಅಲ್ಲಿ ಒತ್ತದಂಗೆಲ್ಲ ಭಾಳ ಗದ್ಲಕ್ಕವ್ರಿ. ಹಾಗಾಗಿ ನೋಡ್ರಿ ಮಸ್ತಾಗಿ ನೆಂದೈತಿ ರವೆ ಮೊಸರೊಳಗೆ. ಎದ್ದು ಗುಡ್ಲೆ ನೆನ್ಸಿಟ್ಟೀನಿ. ಈಗ ಹಾಕ್ಬಿಡ್ತೇನೆ ರೀ ಬಿಸಿ ಬಿಸಿ ಪಡ್ಡು. ಇದ್ರಲ್ಲೇ ಇದಕ್ಕೆ ಸೋಡಾ ಪುಡಿ, ಉಪ್ಪು ಹಾಕಿಟ್ಟೀನಿ ರೀ. ಇದಕ್ಕೆ ತರಕಾರಿ ತುರಿದು ಹಾಕ್ಕೋಬೋದು, ಭಾರಿ ಮಸ್ತ್ ಆಗುತ್ತೆ. ಆದರೆ ಇದಕ್ಕೆ ತರಕಾರಿ ಇಲ್ಲ. ವಾ ಅದಕ್ಕೆ ಚಟ್ನಿ ಮಾಡೀನಿ.
ಒಂದು ಲೈಟ್ ಜಂಪ್ ಅಲ್ಲಿತ್ತೆ.
ಹೌದಾ?
ಇಲ್ಲಿ ನೋಡಿ, ಲೈಟ್ ಅಲ್ಲಿತ್ತೆ.
ಹ್ಞೂ ಎಲ್ಲಿ ಸೂಪರ್. ಹ್ಞೂ
ವೈಟ್ ತವಲ್ಲ ಮೇಲೆ, ಪಿಂಕ್ ತವಲ್ಲ ಮೇಲೆ, ಲೆಗ್ ತವಲ್ಲ.
ನೋಡಿ ಕರೆಕ್ಟ್ ಈ ಹದ ಇರಬೇಕು ರವಾ ಪಡ್ಡಿಗೆ. ಮಸ್ತಾಗಿ ಚಟ್ನಿ ರೆಡಿ ಆಯಿತು.
ನಿನ್ನೆ
ಹಾಂ ಸರಿ, ಈಗ ನೋಡ್ರಿ ಪಡ್ಡು ಮಾಡಾಕತ್ತೀನಿ. ಅದು ಹಂಚು ಕಾಯ್ತು, ಎಣ್ಣೆ ಹಾಕೀನಿ ರೀ. ಈಗ ಪಡ್ಡು ಹಾಕೋಣ. ಹಂಚು ಕಾದಿರ್ಬೇಕು ರೀ ಪಡ್ಡು ಹಾಕುವಾಗ. ಆಮೇಲೆ ಹಾಕಿದ ಮೇಲೆ ಮೀಡಿಯಮ್ ಫ್ಲೇಮ್ ಇಡಬೇಕು ನೋಡಿರಿ. ಹ್ಞೂ ಈಗ ಮುಚ್ಚಿ ಸಣ್ಣ ಮೀಡಿಯಮ್ ಉರಿ ಇಟ್ಟು ಬೇಯಿಸೋಣ ಅವು. ಈಗ ನೋಡ್ರಿ ಬೆಂದವು ಒಂದು ಒಂದು ಸೈಡ್ ಅಲ್ಲೇ ಒಂಚೂರು ಹಾಕಾಗಿದ್ರೆ ಒಂದೊಂದು ಡ್ರಾಪ್ ಎಣ್ಣೆ ಹಾಕ್ರಿ ಎಲ್ಲ ಅವಕ್ಕೆ ಹಾಕಿ ಒಳಸಿ ಹಾಕೋರಿ. ಇಲ್ಲಾಂದ್ರೆ ಹಂಗೆ ಹಾಕೊಂಡ್ರು ನಡಿತೈತಿ. ಅವೇನು ಈಸಿಯಾಗಿ ಬಿಟ್ಬಿಡ್ತಾವೆ ನೋಡ್ರಿ. ಪರ್ಫೆಕ್ಟಾಗಿ ಬಂದಾವೆ. ಇದಕ್ಕಿನ್ನ ನಾನು ಸಕ್ಕರೆ ಹಾಕೋದು ಮರ್ತೀನಿ ರೀ. ಸಕ್ಕರೆ ಹಾಕಿದ್ರೆ ಇನ್ನೂ ಕಲರ್ ಬರ್ತಾವೆ. ನಾ ಕ ಸಕ್ಕರೆ ಹಾಕಿಲ್ಲ ಅಂದರೆ ಇಷ್ಟು ಪರ್ಫೆಕ್ಟ್ ಕಲರ್ ಬಂದ ತೋರಿಸ್ತೀನಿ. ನಮ್ಮ ಮನೆ ಅಡುಗೆ ಮನೆ ಬೆಳಕು ಬಿದ್ದೈತೆ ಅದ್ರ ಮೇಲೆ.
ಮಮ್ಮಿ
ಓ
ತಟ್ಟಿ ಆಯ್ತು ಒಂದು ಯಾವ ತಟ್ಟಿ ಆಯ್ತು
ಹ್ಞೂ ಹ್ಞೂ
ತಟ್ಟಿ ಶೂ ಆಗ್ತದೆ.
ಹ್ಞೂ
ಮಮ್ಮಿ ಅರಿತು ಪೇಚ.
ಹಾಂ, ಅದಕ್ಕೆ ಯಾಕೆ ಅಳ್ತಿ ಬಿಡು.
ಅಲ್ಲ, ಪೇಂಟ್ ಮಾಡಲ್ಲ.
ಪೇಂಟ್ ಮಾಡಲ್ಲ. ಹಾಂ, ಇರ್ಲಿ ಬಿಡು, ನಡೀತಿ. ವಾವ್, ನೋಡಿ ಎಷ್ಟು ಚಂದ ಬಂದವು ಕಲರ್. ಈಗ ಇದೊಂದು ಸೈಡನ್ನು ಮುಚ್ಚ ಮುಚ್ಚಿ ಬೇಯಿಸೋಣ. ನಮ್ಮ ಮನು ಪುಟ್ಟ ಡ್ರಾಯಿಂಗ್ ಮಾಡಕತ್ತೈತ್ರಿ. ಒಂದು ನ್ಯೂಸ್ ಪೇಪರ್ನಾಗ ಬಂದು ಡ್ರಾಯಿಂಗ್ ನೋಡ್ಕೊಂಡು. ಏನಾಯ್ತು? ಎಲ್ಲಿ ತೋರಿಸು, ಎಲ್ಲಿ ಏನಾಯ್ತು?
ಇಲ್ಲಿಂದ ಇಲ್ಲಿ ಮತ್ತೆ ಆಗ್ತೈತೆ.
ಅಷ್ಟೇನಾ? ಅದಕ್ಕೆ ಯಾಕೈತೆ ಹಂಗೆ ಕಾಣಿಸಲ್ ಬಿಡೋದು. ಸರಿ ಸರಿ, ಓಕೆ, ಬಿಟ್ಬಿಡೋದು ಅಲ್ಲಿಗೆ. ಅಲ್ಲಿ ಅದೇ ಯಾಕೆ ಚೆನ್ನಾಗಿ ಕಾಣಲ್ಲ?
ಚಂದ ಕಾಣಿಸಲ್ಲ.
ಕರೆಕ್ಟ್ ಐತೆ, ಎಷ್ಟು ಪರ್ಫೆಕ್ಟ್ ಮಾಡಿ. ಇಲ್ಲಿ ಫ್ಲ್ಯಾಗ್ ಅಂತೂ ಭಾರಿ ಚಂದ ಆಗೈತಿ.
ಇದು ಇದು ಲೈನ್, ಇದು ಲೈನ್ ಇಲ್ಲಿ ಮಾಡಿ ಸ್ಕೇಲ್ ಇಲ್ಲಿ ಸ್ಕೇಲ್.
ಹಾಂ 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 ಹಾಂ, ಇಸ್ಕೇಲಿಲ್ಲ. ಹಾಂ, ಹೂ ಚಂದಾಗೈತ್ರಿ, ಭಾರಿ ಮಸ್ತ್ ಮಾಡ್ಯಾನ.
ಇದು ಇಲ್ಲಿ ಇಲ್ಲಿ ಮೇಲೆ ಗ್ರೀನ್ ಮಾಡಿ, ಇಲ್ಲಿ ಕೆಳಗ ಇಲ್ಲಿ ಈ ಡಾರ್ಕ್ ಗ್ರೀನ್ ಹಾಕ್ಬೇಕು.
ಅದ ಇದು ಚಂದ ಐತಿ. ಹಾಂ ಹಾಂ, ಸರಿ. ಹಾಂ, ಅಲ್ಲ, ಹಾಂ, ಲೈಟ್ ಗ್ರೀನು, ಡಾರ್ಕ್ ಗ್ರೀನ್.
ಇಲ್ಲ ಅವ್ರು ಹೆಂಗ್ ಮಾಡಿ.
ಹಾಂ, ಸರಿ, ಚಂದಾಗಿತ್ತು ಬಂಗಾರಿ. ಇದನ್ನು ಮುಗಿಸಿ ಇನ್ನೊಂದು ಮಾಡು.
ಮಮ್ಮಿ, ನೀವು ವಿಡಿಯೋದಾಗ ಕಲಿಸ್ತಲ್ಲ, ಅವಾಗ ಎಲ್ರು ವೆರಿ ಗುಡ್ ಮಮ್ಮಿ ಅಂತ ಅಂತಲ್ಲಿ ಕಮೆಂಟ್ ಕಲಿಸ್ತಾರ.
ಹ್ಞೂ ಹಾಂ ಹಾಂ ಅಂತಾರೆ. ನೀ ಚಂದ ತೆಗ್ದಿರ್ತೀಯಲ್ಲ, ಅದಕ್ಕೆ ವೆರಿ ಗುಡ್ ಅಂತಾರೆ.
ಇದು ಐತಲ್ಲ, ಇದು ಇಲ್ಲ ಸಾಕು ಸೊಲ್ಲು ಆಟ.
ಹ್ಞೂ ಎಣ್ಣೆ ಕಲೆ ಐತ್ರಿ, ಎಣ್ಣೆ ಹರಿದಾಕೊಂಡೆ, ಇನ್ನೊಂದು ಚೂರು ಉಳೀತು ಅದ್ರಾಗ ಅದು. ಈಗ ಚಟ್ನಿ ನೋಡಿರಿ ರೆಡಿ ಅದು. ಪಡ್ಡು ಪಡ್ಡು ಮಾತ್ರ ಎಷ್ಟು ಮಸ್ತ್ ಬಂದ ಗೊತ್ತ್ರಿ ನೋಡ್ರಿ. ಎರಡು ಸೈಡಿನ ಎಷ್ಟು ಚಂದ ಹೊಂಬಣ್ಣ ಬಂದವು, ಪರ್ಫೆಕ್ಟಾಗಿ ಬಂದವು ನೋಡಿರಿ. ಹ್ಞೂ ಈಗ ಹಸಿವು ಆಗೈತೆ ಅವ್ರಿಗೆ ಪಾಪ, ಹತ್ತು ಗಂಟೆ ಹಾಕೊಂತ ಹತ್ತತ್ರ ಇವತ್ತು. ಹಾಗಾಗಿ ತಲೆ ಮನೆ ಕೊಡ್ತೀನಿ ರೀ. ಯಜಮಾನ್ರಿಗೆ ಗೊತ್ತಿಲ್ಲ, ಈಗ ಬಂದಿದ್ರು ಹೊಳಗೆ ಬರೋದು ಕಷ್ಟ ಅವ್ರೀಗ. ಹಾಗಾಗಿ ಪಡ್ಡು ಚಟ್ನಿ ಸಖತ್ತಾಗೈತೆ ಚಟ್ನಿ ಮಾತ್ರ. ಅವ್ಳಿಗೊಂದು ಸ್ವಲ್ಪ ಸಕ್ಕರೆ ಕೊಟ್ರೆ ಚಲೋ ಆಗುತ್ತಾ.
ಮಮ್ಮಿ ಹಿಂಗ
ಹೋಪ ತಗೊಂಡು ಇದ್ರಾಗ ಕಲ್ಸಕ್ರಿನ ಮಿಕ್ಸ್ ಮಾಡೇನ್ರಿ. ನೀನು ಮನ ಸ್ವಲ್ಪ ಹಾಕ್ತೀನಿ,
ಮಮ್ಮಿ ಹಿಂಗ
ಚೂರು ಸಕ್ಕರೆ ಕರ್ಗ ಒಂಚೂರು ನೀರು. ಓಪ ಬಂದೆ ನೋಡ್ರಿ.
ಮಮ್ಮಿ ಇಲ್ಲಿ ವಿಡಿಯೋದಾಗ ತೋರ್ಸು.
ಹ್ಞೂ ಇರ ಒಂದು ಸೆಕೆಂಡ್ ತೋರಿಸ್ನಿ ಅಂತ. ನೋಡ್ರಿ ನಮ್ಮ ಮನೆ ಎಷ್ಟು ಚಂದ ಡ್ರಾಯಿಂಗ್ ಮಾಡೈತಿ ಇಂಡಿಪೆಂಡೆನ್ಸ್ ಡೇ.
ಈ ಫ್ಲವರ್ ಮತ್ತೆ ಇದು ಎಲ್ಲ ಮಾಡ್ಬೇಕು.
ಹ್ಞೂ ಕೈ ತೆಗಿ. ಇನ್ನು ಫ್ಲವರ್ಗೆ ಬಣ್ಣ ಕೊಡ್ಬೇಕ್ರಿ. ಇಲ್ಲಿ ಸ್ವಲ್ಪ ಗ್ರೀನರಿ ಮಾಡಬೇಕು ಕೆಳಗಡೆ ನೆಲ್ಲ ಇಲ್ಲಿ ಮಾಡಿ.
ಇಲ್ಲಿ ಮಾಡಿ ನೋಡಿ,
ಹಾಂ ಹೌದು ನೋಡ್ರಿ, ಇಲ್ಲಿ ಪೇಜ್ ಚಂದಾಗಿರ್ಲಿ ಕಂದ, ಸೂಪರ್ ಆಗೈತಿ. ಹೋ
ಉಲ್ಟಾ ಕಾಣಿಸುತ್ತಲ್ಲ
ಹ್ಞೂ ಅಲ್ಲಿ ಉಳ್ಸಕ್ಕೆ ಕಾಣಿಸುತ್ತದ. ಸ್ವಲ್ಪ ಹಿಡ್ದಿರ್ತಲ್ರಿ, ಅದಕ್ಕೆ ಉಲ್ಟಾ ಕಾಣಿಸುತ್ತೆ. ಕೈ ಎಡಗೈ ಕಣ್ಣ ಕಾಣತ್ತಾ, ಏನೋ ಒಂದು ಹಿಂಗೆ ಏನೋ ತೋರಿಸಿದ್ರೆ ಅದು ಉಲ್ಟಾ ಕಾಣತ್ತಾ. ಚಟ್ನಿ ಮಸ್ತ್ ಐತ್ರಿ. ಈಗ ಎರಡನೇ ಸಲ ಪಡ್ಡು ಹಾಕಿಟ್ಟಿನಿ ಅಲ್ಲಿ. ಏ ತೋರಪ್ಪಾಜಿ ತಿನ್ರಿ.
ಮಮ್ಮಿ. ಏನ್ ಸ್ವಲ್ಪ ಮಾಡಿ ಬರ್ತೀನಿ.
ಹಾಂ
ಮಮ್ಮಿ ನಂಗೆ ನಾಳೆ ಸೋಮವಾರ ಇದು ಕಳ್ಸಿ ಪಡ್ಡು ಪಡ್ಮ ಕಳ್ಸಿ
ಹ್ಞೂ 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 ಸರಿ ಕಳಿಸ್.
ಎರಡು ದಿನ ಪಡ್ಡ, ನಾಳೆನೂ ಇಡ ಪಡ್ಡ ಮಾಡ.
ಹ್ಞೂ ಹ್ಞೂ
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಅಲ್ಲಿ ಮಾಡಲ್ಲ.
ಇಲ್ಲಿಡಿ, ನನಗಿಡಿ ಸರ್ಕ. ಸ್ನೇಹಿತರೆ ನೋಡ್ರಿ, ಯಜಮಾನ್ರು ಬಂದರು.
ಆಗಲಿಂದ ಫಸ್ಟ್ ವೆಜನ ಇದ್ದಿಲ್ಲವ.
ತೊಗೊಂಬ
ಮಮ್ಮಿ ಆಗ ಫಸ್ಟ್ ಇಂದ ವೆಜನ ಇರಲಿಲ್ಲ,
ನೋಡ್ತೀನಿ ತಡಿ. ಏ ವಿಡಿಯೋ ಮಾಡಿ ಇಲ್ಲ ಮನು ತನು.
ಮಾಡಿಲ್ಲವ. ಹಂಗ ಸೋಗ್ ಮಾಡ್ಯಾನ.
ಇದು ನಮ್ಮ ಮನ್ವಿತಗ ಸಾರು ಮಾತ್ರ ಘಮ ಘಮ ಅನ್ನಕತೈತ್ರಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಸತಿಗಿಲ್ಲ, ಆದ್ರೆ ಎಲ್ಲ ಮಸಾಲೆ ಹಾಕೀನಿ. ಆಮೇಲೆ ಲಾಸ್ಟಿಗೆ ಕುದಿಯುವಾಗ ಮೇನಾಗಿ ಕಾಳು ಮೆಣಸು ಪೌಡ್ರ್ ಹಾಕ್ಬೇಕ್ರಿ, ಹಾಕಿ ಕುದಿಸ್ಬೇಕು. ಅವಾಗ ಸಾರು ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತೈತಿ. ಆಮೇಲೆ ಅದಕ್ಕೆ ಇದು ರೀ ಸಾಂಬಾರು ಮಸಾಲೆ ಹಾಕೋದು ಬೇಡ ಟೊಮೆಟೊ ಸಾರಿಗೆ, ಆ ಥರ ಮಾಡ್ಬೋದು, ಭಾಳ ರುಚಿಯಾಗಿರ್ತೈತಿ. ಗೊಜ್ಜು ಗೊಜ್ಜಿಗೆ ಏನು ಮಾಡ್ತೀವಲ್ರಿ, ಅದಕ್ಕೆ ಸ್ವಲ್ಪ ನೀರು ಹಾಕೊಂಡ್ರೆ ಹಾಕೊಂಡು ಮೇಲೆ ಕಾಳು ಮೆಣಸು ಹಾಕೋಬೇಕು ರೀ. ಅವಾಗ ಪರ್ಫೆಕ್ಟಾಗಿ ಒಂಥರ ತಿಳಿ ಸಾರು ಅಂತಾರಲ್ಲ ಹಂಗಾಗುತ್ತೆ, ರುಚಿಯಾಗಿರ್ತೈತಿ. ಇವ್ರಿಗೆ ಆಗಲೇ ನಾನು ಬನಾನ ಚಿಪ್ಸ್ ತಂದಿದ್ದೆಲ್ಲ, ಈಗ ತಿನ್ನಾಕತ್ತೇನೆ ಅವನು.
ನಾನು ಇದು ನಂದು ಅವನು ಸಾಕಂತ.
ನಿದ್ದೆ ಬರಾಕತ್ತೈತಿ, ಊಟ ಮಾಡಿ ಮಕ್ಕೋತೀನಿ ರೀ. ಕೆಲಸ ಹಂಗೈತಿ, ಬೇನೆತ್ ಮೇಲೆ ಮಾಡ್ತೀನಿ. ಬಿಸಿಲು ನೋಡ್ರಿ ಇಲ್ಲಿ ಕಣ್ಣು ಕುಗ್ತೈತಿ, ಹಂಗೈತಿ ಬಿಸಿಲು.
ಪಪ್ಪ ಬಂದ
ಮಮ್ಮಿ
ಆ ಪಪ್ಪ ನೋಡ್ರಿ ಏನು ಮಾಡಕತ್ತ.
ಮಾತಾಡ್ ಮಮ್ಮಿ.
ಹಾಂ ಆಯ್ತು, ಈಗ ಊಟ ಮಾಡೋಣ. ಹಾಕಿಡಂದಲ್ಲ
ಇವೇನು ವಾರಲ್ಲಿ ಬಿಡ, ನೀವು ಊಟ್ರಿ ಯಾಕ?
ಸರಿ ಬಾಕಂದ ಸಾಕು, ಉಷ್ಣ ಬರ್ತಮ್ಮ. ಸ್ನೇಹಿತರೆ ನೋಡ್ರಿ, ಊಟ ಮಾಡಿ ಮಲ್ಕೊಂಡಿವಿ ನಾಲ್ಕು ಜನ ನೋಡ್ರಿ. ಹೊಸ ಜಮ್ಕಂತೊಂಡಿವಿ ಮನೆ ಕಡೆಗೆ ಹಾಸ್ಕೊಂಡು ಒಳ್ಳೆ ರಾತ್ರಿ ಮಲ್ಕೋತೀವಿ. ಹಂಗತ್ತೆ ನಾಲ್ಕು ಮಂದಿನ ಮಲ್ಕೊಂಬಿಟ್ಟಿವಿ. ನಿಜವಾಗ ರಾತ್ರಿ ನಿದ್ದೆ ಮಾಡಿ ಇದ್ದಂಗೆ ಆಗೈತೆ ನನಗೆ ಗೊತ್ತು. ನಾನು ಹಗಲು ಟೈಮ್ ನಿದ್ದೆ ಮಾಡೋದು ಭಾಳ ಕಡಿಮೆ. ಅಂದ್ರೆ ನಂಗೆ ಹಬ್ಬ ಮಾಡಿದ ಸುಸ್ತ ಹೋಗೋಲ್ದು ಇನ್ನೂ. ಕಣ್ಣಂಗೆ ಹಿಂಗೆ ಕೂತ್ ಕೂತಲ್ಲೇ ಕಣ್ಣು ಮುಚ್ಚಾಕತ್ತಿದ್ದು ರೀ. ಯಾವಾಗ ಮಕ್ಕೊಂಡೇನ ಅಂತ ಅನ್ಸ್ಬಿಟ್ಟಿತ್ತು. ಅದಕ್ಕೆ ಯಜಮಾನ್ರು ಬರೋದು ಕಾಯಾಕತ್ತಿದ್ದೆ. ಅವ್ರು ಬಂದು ಕೂಡಲೇ ಊಟ ಅದನ್ನೆಲ್ಲ ಕೊಟ್ಟು ನಾನು ನನಗೇನು ಅಷ್ಟು ಹಸಿವು ಇರಲಿಲ್ಲ, ಮಲ್ಕೊಂಡ್ರೆ ಸಾಕು ಅನ್ನಂಗಾಗಿತ್ತು. ಹಾಗೆ ನಾನು ಸ್ವಲ್ಪ ಹೋದಷ್ಟು ಬಂದಷ್ಟು ಊಟ ಮಾಡಿ ಮಲ್ಕೊಂಡಿದ್ರಿ. ಮಲ್ಕೊಂಡವ್ರಿಗೆ ಇಷ್ಟಿಗೆ ನಾಲ್ಕು ಮಂದಿಗೆ ನಿದ್ದೈತಿ, ಬರೋಬ್ಬರಿ ನಿದ್ದೆ ಮಾಡಿದ್ದೀವಿ. ಟೈಮ್ ಆಗೈತಿ ಎಷ್ಟು, ನಾಲ್ಕೂವರೆ ಪೌಣೆ ಐದು ಆಗೈತೆ ರೀ. ಆವಾಗ ಎದ್ದು ಯಜಮಾನ್ರು ಎಬ್ಬಿಸಿದ್ರು. ಅವರು ಫ್ರೆಶಪ್ ಆಗಿ ಹೋದ್ರು ಅಂಗಡಿಗೆ. ನಾನು ಸ್ವಲ್ಪ ಹೊತ್ತು ಮತ್ತೆ ಅವ್ರು ಹೋದ್ಮೇಲೆ ಮತ್ತೆ ಒಂದು ಹತ್ತು ನಿಮಿಷ ಮತ್ತೆ ಹಂಗೆ ಆ ಕಡೆ ಈ ಕಡೆ ಓಡಾಡಿ ಮಲ್ಕೊಂಡು ಎದ್ದು ಎದ್ದೇನು ರೀ. ಈಗ ಇನ್ನೂ ಹಾಸಿಗೆ ತೆಗ್ದಿಲ್ಲ ನೋಡ್ರಿ. ಹ್ಞೂ ಬೆಳಗಾರ್ದೈತೆ ಬಿಡಪ್ಪ ಅನ್ನಂಗಾಗೈತೆ, ಆ ಥರ ನಿದ್ದೆ ಮಾಡೀನಿ. ಕೆಲಸ ಹಂಗೆ ಐತಿ ಇವತ್ತಿಂದ. ಏನಂದ್ರೆ ಏನಾಗಿಲ್ಲ, ತೋರಿಸ್ತೀನಿ. ರಾಶಿ ಬಟ್ಟೆ ಇಟ್ಟೀನಿ, ಒಂದು ರಾಶಿ ಬಾಂಡೆ ಇಟ್ಟೀನಿ. ಇವ್ರಿಗೆ ಬರೀ ಅನ್ನ ಸಾರು ಅಷ್ಟೇ ಮಾಡೀನಲ್ರಿ, ಸರಿಯಾಗಿ ಊಟ ಮಾಡಿಲ್ಲ ಅವರು. ಹಸಿವಾಗೈತಿ, ಕಿರಿಕಿರಿ ಕೊಡತ್ತಂತಾನು ಅವ್ನಿಗೆ ಏನಾದರೂ ಒಂದು ಮಾಡಿಕೊಡ್ಬೇಕು. ಬಾಯಾಗೆಲ್ಲ ಗುಳ್ಳೆ ಬಿಟ್ಟವ್ರಿ. ಇಲ್ಲಿ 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 ನಾಲ್ಕು ಗುಳ್ಳೆ ಆಗ್ಯಾವು. ತುಟಿ ತುಟಿ ಒಸಡೊಳಗೆ ಎರಡು, ಹ್ಞೂ ಇಲ್ಲಿ ಇಲ್ಲೊಂದು ಇಲ್ಲೊಂದು ಈ ಕಡೆ ಒಂದು ಹಿಂಗೆ.
ತೋರ್ಸಿಲ್ಲಿ ತೋರ್ಸು. ಆ ಇಲ್ಲಿ ಅಲ್ಲೈತೆ.
ಹ್ಞೂ ಹಾಂ ಹಾಂ ಹೌದಾ, ಉರಿಯಕತ್ಬಿಟ್ಟೈತ್ರಿ.
ಹ್ಮ್
ಸರಿ ಏನು ಮಾತಾಡ್ಸಕೊಡೋಲ್ದು, ತೊದಲು ತೊದಲು ಹಾಕೋ ಮಾತು. ಬರ್ರಿ ಎಲ್ಲ ಕೆಲಸ ಮುಗಿಸಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆದಷ್ಟು ಕೆಲಸ ಮಾಡ್ಕೋತೀನಿ. ಮಾಡಿಕೊಂಡು
ಅಂದಲ್ಲ ತಿಟ್ಟೈತಿ ಏನಂತಲ್ಲ ಅಂದ.
ಇಲ್ಲ ನಿದ್ದೆನೇ ಹೋಗೋಲ್ದು ಎಷ್ಟು ನಿದ್ದೆ ಮಾಡಿದ್ರು.
ಗೊತ್ತಿಲ್ಲಲ್ಲ ಮಮ್ಮಿ ಮಾತಲ್ಲ.
ಚಂದ ಐತಿ ಮನೆ ಇದು,
ಹಾ
ಚಂದ ಆಯ್ತು ರಂಗೋಲಿ,
ಹ್ಞೂ ಚಂದ.
ಚಂದ ಆಯ್ತು.
ಮತ್ತೆ ಅಲ್ಲೆಲ್ಲ ಅಲ್ಲೆಲ್ಲ
ಏನು ಕಂದ?
ಎಲ್ಲ ಕಡೆನೂ ಬ್ರೌನ ಮಾಡ್ತೇನೆ.
ಹ್ಞೂ ಬೇರೆ ಕಲರ್ ಹಾಕಲ್ಲ. ಈ ಕಲರ್ ಅಂದ್ರ ಲಕ್ಷ್ಮೀ ಜೀಜಿಗೆ ಭಾಳ ಇಷ್ಟ ಅದಕ್ಕೆ.
ಹ್ಞೂ ಹ್ಞೂ
ನೋಡ್ರಿ, ಸಿಂಪಲ್ ಆಗಿ ರಂಗೋಲಿ ಹಿಂಗೈತಿ ಹೇಳ್ರಿ.
ನಾ ಕುತ್ಕೊಂಡಿದ್ದಿಲ್ಲ.
ಹಾಂ ಹೇಳಿ. ಇವತ್ತು ಹುಣ್ಣಿಮೆ, ಹಂಗಾಗಿ ಒಂದು ಹೊಸ ರಂಗೋಲಿ ಹಾಕೋಣ ಅಂತ ಇಟ್ನಂತಿದೆ. ಸೂಪರ.
ಹ್ಮ್.
ಸರಿ ನಡಿ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಈಗ ರಂಗೋಲಿ ಎಲ್ಲ ಹಾಕಿದ್ಲು.
ನೋಡ್ರಿ ಸರ, ಟೈಮ್ ಆಗತ್ತ, ಹೋಗ್ಬೇಕ್ರಿ. ಇನ್ನು ಜಳಕ ಮಾಡಿಸ್ಬೇಕ್ರಿ. ನೀರು ಒಳಗೆ ಕುದಿಯೋಕತ್ತ ಕತ ಕತ. ಹೇಗೆ ಗೇಟ್ ಹಾಕಿಲ್ಲ. ಚಂದ ಕಾಣತೈತನ ಅದೆಲ್ಲ.
ಹ್ಮ್.
ಕಲರ್ ಚಂದ ಅದಗನ್ನ, ಬ್ರೌನ್ ಕಲರ್ ರಂಗೋಲಿ ಹಾಕಿದ್ರ. ನೀರು ಕುದಿಯಾಕತ್ತೀವ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದೀವಿ ನೋಡ್ರಿ, ಮಸ್ತ್ ಅದೀವಿ. ಬರ್ರಿ, ನಾನು ಬೆಳಗಿಂದ ಲಾಗ್ ಚಾಲು ಮಾಡಕತ್ತೀನಿ. ಇವತ್ತು ರಾಖಿ ಹುಣ್ಣಿಮೆ, ನೂರು ಹುಣ್ಣಿಮೆ, ರಕ್ಷಾಬಂಧನ. ಎಲ್ಲರಿಗೂ ರಕ್ಷಾಬಂಧನ ಹಾರ್ದಿಕದ ಹಾರ್ದಿಕ ಶುಭಾಶಯಗಳು. ಬರ್ರಿ, ಇವತ್ತು ಹುಣ್ಣಿಮೆ ದಿನ ಏನೇನಾಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಿಮ್ಮ ಬಾಯಲ್ಲಿ ಕಂದ ಅದನ್ನು ತಮ್ಮ ಹಂಗೆ ಹಾಕ್ತೀನಿ ಅದ್ರ ಮೇಲೆ ಇದು. ಇವತ್ತು ಮನ್ವಿತ್ಗ ನಿನ್ನೆ ಕಾಲ್ ಮಾಡಿದ್ರು, ನಾಳೆ ರಕ್ಷಾಬಂಧನ ಇರೋದ್ರಿಂದ ಟ್ರೆಡಿಷ್ನಲ್ ಡ್ರೆಸ್ ಹಾಕಿ ಕಳಿಸ್ತಾರೆ ಅವನ್ಗೆ ಅಂತ ಹೇಳಿದ್ರು. ಹಾಗಾಗಿ ಇವ್ನ್ಗೆ ಈ ಡ್ರೆಸ್ ಹಾಕಾಕತ್ತೀನಿ ರೀ. ಈ ಡ್ರೆಸ್ ನೋಡಿರ್ತೀರಿ ನೀವು ತಬ್ಬ ಯಾವಾಗಿಂದ ಅನ್ನೋದು.
ಓಪನಿಂಗ್
ಹ್ಞೂ ನಮ್ಮ ಮನೆ ಓಪನಿಂಗಿಗೆ ತರಿಸಿದ್ವಿ. ಎರಡು ಜೊತೆ ಡ್ರೆಸ್ ಇತ್ತಲ್ರಿ, ಒಂದು ಪಂಚೆ ಶರ್ಟ್, ಇದು ಒಂದು. ಎರಡು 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 ಡ್ರೆಸ್ ಕೋಡ್ ಮಾಡಿದ್ವಿ ನಾವು. ಆವಾಗ ಹಾಕೊಂಡಿದ್ದು ಹೊಳ್ಳಿ ಹಾಕೊಂಡೇ ಇಲ್ಲ ಹುಡುಗ ಇದನ್ನು. ಅದು ಈಗ ಹೆಲ್ಪ್ ಆಯ್ತು ನೋಡ್ರಿ. ಟ್ರೆಡಿಷ್ನಲ್ ಡ್ರೆಸ್ ಅಂದ್ರೆ ಇದು ಸದ್ಯ ಗ್ರ್ಯಾಂಡ್ ಅನ್ನೋಕೆ ಇದು ಒಂದೇ ಇರೋದು ಇವನಿಗೆ. ಹಾಗಾಗಿ ಇದನ್ನ ಹಾಕಾಕತ್ತೀನಿ. ಹೊಳ್ಳಿ ಉಡ್ಲೇ ಇಲ್ಲ, ಹಂಗೆ ಐತೆ ಅದು. ಮತ್ತೀಗ ಇನ್ನೊಂದು ನಾಲ್ಕೈದು ತಿಂಗಳಾದ್ರೆ ಮತ್ತೆ ಎಷ್ಟೋ ಸಣ್ಣದಾಗತ್ತೆ ಅದು. ಮತ್ತೆ ಅವ್ನಿಗೆ ಮೇಲೆ ನೋಡು, ಇಲ್ಲದೈತಿ ಬಿಡ ನಾಲ್ಕು.
ಇನ್ನು ನಾಲ್ಕೈದು ತಿಂಗಳ ನಮ್ಮ ನೆಕ್ಸ್ಟ್ ಜನವರಿನ ಬಂದು.
ಹ್ಞೂ ಎಷ್ಟು ಕ್ಯೂಟ್ ಅದಿ ಬಂಗಾರಿ ಬಂಗಾರಿ.
ಮಮ್ಮಿ ಮಮ್ಮಿ ಇಲ್ಲ, ಇನ್ನು ನಾಲ್ಕೈದು ಇನ್ನು ನಾಲ್ಕೈದು ತಿಂಗಳಾದ ಜನವರಿನ ಬರ್ತಾವಾಗ.
ತಿಂಗಳಾದ್ರೆ ಹ್ಞೂ ಬಾಯ್. ಹ್ಞೂ ಸೂಪರ್ ಅದಿ ನೋಡಿ ಬಂಗಾರಿ.
ವೈಟ್ ವೈಟ್ July, April, June, July, August, September, October, November, December.
ಅಲ್ಲಿ ಬೆಳಕೈತಲ್ಲ ಹೊರಗಿಂದು, ಅದಕ್ಕೆ ವೈಟ್ ವೈಟ್ ಕಾಣತೈತೆ. ಇರು ತೋರಿಸ್ತೀನಿ ನಿಂಗೆ. ಬಿಸಿಲು ಬಿದ್ದೈತಿ ನಿಂಗೆ. ಇಲ್ಲಿ ಬಾ. ಹಾಂ, ಇಲ್ಲ ಇಲ್ಲ ಗೋಡೆ ಇಲ್ಲ ಇಲ್ಲ ಗೋಡೆ ಕಾಣತ್ತಾ ಈಗ ಪಿಂಕ್. ಹಾಂ,
Mummy, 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 ನಾನೇನ ಹೇಳ್ತೀನಿ.
ಒಂಚೂರು ಕುಂಕುಮ ಹಚ್ಚಿ ಹಿಂಗೆ ಕಳಿಸ್ತೀನಿ ಇನ್ನು. ಈಗ ನಾಷ್ಟ ಮಾಡ್ಬೇಕ್ರಿ. ನಾಷ್ಟಾಕ ಸಬ್ಬಸ್ಗೆ ಚಿತ್ರಾನ್ನ ಮಾಡಾಕತ್ತೀನಿ.
ಮಮ್ಮಿ, ಮಮ್ಮಿ, ನಾನೇನ ಹೇಳ್ತೀನಿ.
ಹ್ಞೂ
ನಾನು ಒಯ್ಯಿ ಬೇಬಿ ಒಯ್ಯಿ March April May June ಮಮ್ಮಿ, ನಾನು ಬ್ಯಾಕ್ ಹೋಗಿ ಸ್ಟಾರ್ಟ್ ಮಾಡಿದ.
ಈಗ ಸ್ನೇಹಿತರೆ, ಏನು ಸಬ್ಬಸಿಗೆ ಚಿತ್ರಾನ್ನ ಮಾಡೀನಿ, ಅದಕ್ಕೆ ಲಾಸ್ಟಿಗೆ ನಿಂಬೆ ಹುಳಿ ಬೇಕು. ಹಾಗಾಗಿ ಆ ಸಬ್ಬಸಿಗೆ ಸ್ವಲ್ಪ ಸ್ವಲ್ಪ ಕುದಿದ್ರೆ ಸಾಕು. ಕುದೈತಿ, ಈಗ ಆಫ್ ಮಾಡಿ ನಿಂಬೆಹಣ್ಣು ಹಿಂಡಿಬಿಟ್ರೆ ಆಯಿತು, ರೆಡಿ ಆಗುತ್ತೆ ಇದು ಹುಳಿ. ಇದೀಗ ಅನ್ನ ಕಲಸೋದಷ್ಟೇ. ಅವನಿಗೆ ಮನ್ವಿತಿಗೆ ಇವತ್ತು ರಾಖಿ ಕಟ್ಟಿದ್ರೆ ಸ್ವೀಟ್ ತಿನ್ನಿಸ್ಬೇಕಲ್ರಿ, ಸ್ವೀಟ್ ಕೊಟ್ಟು ಕಳ್ಸ್ರಿ ಅಂದಾರ ಅವ್ರ ಮ್ಯಾಮು. ಹಾಗಾಗಿ ಸ್ವೀಟಿಗೆ ಹೇಳಿದ್ದೆ ಯಜಮಾನ್ರಿಗೆ, ಈಗ ತೊಗೊಂಬಂದು ಕೊಡ್ತೀನಿ ಬಿಡು ಅಂತಂದ್ರೆ. ಈಗ ಅವರು ಬರ್ತಾರೆ ಹೇಗೆ ಕೊಡೋಕೆ, ಅವಾಗ ಅವ್ರಿಗೆ ಡಬ್ಬಿ ಕೊಟ್ಬಿಟ್ರೆ ನಂದು ಕೆಲಸ ಮುಗಿದು ಬಿಡ್ತೈತಿ. ಹಾಗೆ ಅವ್ರಿಗೆ ರಾತ್ರಿ ಓಟ್ಸ್ ನೆನೆಸಿಟ್ಟಿದ್ರೆ, ಓವರ್ ನೈಟ್ ಓಟ್ಸು ಈ ಥರ ಆಗಿರ್ತೈತಿ. ಈಗ ಇದಕ್ಕೆ ಹಣ್ಣು ಸ್ವಲ್ಪ ಮೇಲೆ ಬೆಚ್ಚನ ಹಾಲು ಹಾಕಿ ಮಿಕ್ಸ್ ಮಾಡಿ ಕೊಡ್ಬೇಕು. ಓಮ
ಮಾಡತಿ
ಹಾಂ ಓಟ್ಸ್ ಮಾಡಿ ಕಾಸಿಟ್ಟಿನಿ.
ಮನುವ ಬವನ್ನ ತಂಡ ಬಣ್ಣನ ಬೇಲ.
ಹಾಂ ಸರಿ, ಒಂದೊಂದು ಬನಾನ ಹಾಕ್ತೀನಿ, ಒಂದು ಹಾಕಲ್ಲ.
ಹ್ಮ್ ಆತ ಬೇಸ ಮಾನೆ ಆತ ಮನುವ.
ಹ್ಞೂ
ಸಣ್ಣುವ ಅಲ್ಲುವ ಸಣ್ಣುವ ಆತ
ಹ್ಞೂ ಸಣ್ಣ ಅದಾವ. ಹ್ಞೂ
ಏನ ಪೀಸ್ ಮಾನೆ ಆತ.
ನಿಲ್ಸೋಗದ್ನ ನಿಲ್ಸ. ಸ್ನೇಹಿತರೆ, ಈಗ ನೋಡ್ರಿ, ಏನಪ್ಪ ಅಂದ್ರೆ ಮಧ್ಯಾಹ್ನದ ಅಡುಗೆ ಮಾಡಬೇಕು. ನಮ್ಮ ತನುಗ ಜಳಕ ಮಾಡಿಸಿದೆ, ಆಟ ಆಡಕತ್ತೇನೆ. ಇಷ್ಟ ಅಡುಗೆ ಸಾಮಾನು ಹಾಸ್ಕೊ ಹಾಕ್ಕೊಂಡು ಚಾಪೆ ಹಾಸ್ಕೊಂಡು ಆಟ ಆಡಕತ್ತೇನ.
ಮಮ್ಮಿ, ನನ್ನ ಎಲ್ಲ ತಲ್ಲಿಂದು ಹೌಸ್ ಮನತೀನಿ.
ಓನೇ ಕಂದ. ಹ್ಞೂ ಹೌಸ್ ಮಾಡಾಕತ್ತಿ ಎಲ್ಲ ಗಾಡಿಗೆ.
ಹೌಸಂದ ಮನಿ.
ಹಾಂ ಸರಿ ಮಾಡು.
ನನ್ನ ಮನೆ ಮನತಿ.
ಈಗ ನಾನು ಅಡುಗೆ ಮಾಡ್ಬೇಕು ಸ್ನೇಹಿತರೆ. ಅಡುಗೆಗೆ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ನಾನು ಹಂಗೆ ನೋಡಿದ್ರೆ ರಾತ್ರಿಯಿಂದ ಪ್ಲ್ಯಾನ್ ರೊಟ್ಟಿ ಮಾಡ್ಕೊಂಡು ಕೊಡೀನಿ, ಹುಣ್ಣಿಮೆ ಎಲ್ಲ ಇವತ್ತು ರೊಟ್ಟಿ ಮಾಡ್ಬಿಡ್ದು ಅಂತೇಳಿ ಪ್ಲ್ಯಾನ್ ಚೇಂಜ್ ಮಾಡಿದೆ. ಪ್ಲ್ಯಾನ್ ಏನಪ್ಪ ಅಂದ್ರೆ ಚಪಾತಿ ಪಲ್ಯ, ಚ ಪಲ್ಯ ಹೀರಿಕಾಯಿ ತಂದಾರೆ, ಪಲ್ಯ ಅಲ್ಲ ಹೀರಿಕಾಯಿ ತಂದಾರೆ, ಹೀರಿಕಾಯಿ ಪಲ್ಯ ಮಾಡಿ ಚಪಾತಿ ಮಾಡ್ತೀನಿ. ಜಾಸ್ತಿ ಮಾತಾಡೋಕ್ಕಾಗಲ್ದು, ತುಟಿ ಒಳಗೆ ಎಲ್ಲ ಗುಳ್ಳೆ ಆಗ್ಬಿಟ್ಟಾವೆ. ಇಲ್ಲಿ ಇಲ್ಲಿ ಮಾತು ಸ್ಪಷ್ಟವಾಗಿ ಬರೋದಿಲ್ಲ. ಹಾಗಾಗಿ ಯಜಮಾನ್ರು ಬರೋ ಟೈಮ್ ಆಗೈತೆ ರೀ. ಇನ್ನು ಮುಂದೆ ನಾನು ಅಡುಗೆ ಚಾಲು ಮಾಡ್ಕೊತೀನಿ. ಬಿಸಿಲು ಹೆಂಗೈತಿ ಗೊತ್ತ್ರಿ, ಕಣ್ಣು ತೆಗೆದು ಹೊರಗೆ ನೋಡೋಕ್ಕಾಗಲ್ದು, ಹಂಗೆ ಬಿಸಿಲೈತಿ. ಹಂಗೆ ಕಣ್ಣು ಮುಚ್ತಾವೆ. ಬಟ್ಟೆ ಅದ್ರ ಬಟ್ಟೆ ಒಗಿಬೇಕಂದ್ರೆ ಆಗಲ್ದು, ಆ ಬಿಸಿಲು ನೋಡಿ ಹೆದರಿಕೆ ಆಗತೈತಿ. ಮತ್ತು ಮೇಲೆ ಸಿಂಟ್ಯಾಕ್ಸ್ ನೀರು ಖಾಲಿ ಆಗ್ಬಿಟ್ಟಾವೆ ನಮ್ಮ ಹಾಗಾಗಿ ಬಟ್ಟೆ ಸ್ಟಾಕ್ ಆದವು ರೀ. ನಾಳೆ ಬರ್ತವೆ ನೀರು, ಯಾವಾಗ ಆಗುತ್ತೆ ಗೊತ್ತಿಲ್ಲ. ನೀರಿದ್ರೆ ಬಟ್ಟೆ ಒಗ್ಯೋದು.
ಮತ್ತೆ ಬೆಲ್ಲ ಬಿಟ್ಟಲ್ಲ, ಅವಾಗ ಬಲ್ಲ ಬಲ್ಲ ನೀರು.
ಹ್ಞೂ ಅವಾಗ ಬರ್ಬೋದ ನೀರು. ಸರಿ, ಈಗ ನಾವು ಹಿರಿಕಾಯಿ ಪಲ್ಯ ಚಪಾತಿ ಮಾಡ್ತೀನಿ ರೀ. ಅನ್ನ ಅಂತೂ ಬೆಳಿಗ್ಗೆ ಮಾಡಿದ್ದೈತಿ.
ಮಣ್ಣಿನ ಬೀಬೆಲ್ಲ ಅಂತ ಅಲ್ಲಿ ಹಚ್ಚಿ ಅಲ್ಲಿ ದಡ್ಡ ಮಾಡ್ತೀನಿ.
ಏನೇನೋ ಆಟ
ಇಲ್ಲೆಲ್ಲ ತದ್ದು ಇಟ್ಟವಲ್ಲ.
ಹ್ಞೂ ಮಾಡಿ ಮಾಡಿ. ತಲೆ ಸ್ನಾನಕ ತಲೆ ಸ್ನಾನ ಮಾಡ್ಕೊಂಬಂದೀನಿ ರೀ.
ಮಾಡ್ತೀನಿ.
ಬರೀ ಮೊದ್ಲು ಅಡುಗೆ ಮಾಡ್ಕೊಂಡು ಮುಂದಿಂದು ನೋಡೋಣ ಅಂತ.
ಮಧ್ಯಾಹ್ನ ನೋಡ್ರಿ ನಮ್ಮ ಮೇಡಮ್ ಅವ್ರು ಬಿಸಿ ಬಿಸಿ ಚಪಾತಿ. ವಾವ್, ಉಬ್ಬಕತ್ತಾವಲ್ಲ. ಪುರಿ ಪುರಿ ಪುರಿ. ಇನ್ನು ದೆವ್ವ ಆಗ್ಬಿಟ್ಟಲ್ಲ ತಲೆ ಹರ್ಕೊಂಡು.
ತಲೆ ಸ್ನಾನ ಮಾಡಿದ್ನಾ, ಹಾಗೆ ಟೈಮ್ ಆಗಿತ್ತಾ, ಕಟ್ಕೊಂಡಿನಿ, ಕ್ಲಿಪ್ ಹಾಕೊಂಡಿನಿ ನೋಡಿರಿ ಹೆಂಗೈತಿ.
ಹ್ಞೂ ಕಟ್ಕೋಬೇಕಿಲ್ಲ ತಲೆ. ಹೋಳಿಗೆ ಬೇಸ್ದಂಗೆ ಬೇಸ್ತಾ ಕುಂತಿಯಲ್ಲ.
ಓ ಅಮ್ಮ, ಏನಮ್ಮ? ಹಾ, ನೀ ನೆಟ್ ಆನ್ ಮಾಡೋದ್ರಾಗ ಹಾಟ್ಸ್ಪಾಟ್ ಆನ್ ಅಂತ ನೋಡು ಅವ್ನಿಗೆ.
ಏನು ಅಷ್ಟು ಕಾನ್ಷಿಯಸ್ ನೀನು? ಒಂದು ಬುಟ್ಟಿ ಬೇರೆ ಪ್ಲೇಟ್ ಚೇಂಜ್ ಮಾಡಿಲ್ಲಲ್ಲ, ಇದ್ರೊಳಗೆ ಆಗಾಗೈತಿ ಚಪಾತಿ ಹೊಳ್ಳಿ.
ಏನಾಯ್ತು? ಹ್ಞೂ, ನಾ ಅದು ಇಟ್ಟು ಅದ್ರದ್ದು ಇಟ್ನದೇವಿ ಇಲ್ಲ. ಓಪ ಹೀರೆಕಾಯಿ ಪಲ್ಯ,
ಇದಕ್ಕೆ ಪಲ್ಯ
ಬಿಸಿ ಬಿಸಿ ಚಪಾತಿ.
ಸುಡ್ತಾವ ಬೇ ಕೈ ಕೈ.
ಹಾ ಸುಡ್ತಾವ. ಅಲ್ಲಿ ನೋಡ್ರಿ, ಚಪಾತಿ ಬಾಳೆಹಣ್ಣು, ಚಪಾತಿ ಬೆಲ್ಲ, ಚಪಾತಿ ಪಲ್ಯ ಇಟ್ಕೊಂಡು ನೋಡಾಕತ್ತಿ.
ಯಾಕೋ ಭಾಳ ದಿನ ಆಯ್ತು ಈ ಥರ ಟೇಸ್ಟಿಂದ, ಹಾಗಾಗಿ ನಾನು ಟೇಸ್ಟ್ ಮಾಡ್ತೇನೆ. ಭಾರಿ ಕಾಂಬಿನೇಷನ್ ಇದು ಬೆಲ್ಲ ಮತ್ತು ಚಪಾತಿ.
ಹ್ಞೂ ನಂಗೆ ಬೆಲ್ಲ ಬಾಳೆಹಣ್ಣು ಇಷ್ಟ ಆಯ್ತು.
ಹಾಂ ಹ್ಞೂ ದೆವ್ವ
ಇದು
ಮಳೆ ಬರತ್ತ. ಎಷ್ಟು ಜಳ ಐತಪ್ಪ ಮರ, ಚಲೋ ಆತು ಮಳೆ ಬಂದು ಅರ್ಜಳ.
ಹ್ಞೂ ಜೋರೈತೆ ನೋಡಿ.
ಹ್ಞೂ ಯಾವ್ದು ಹೇಳು?
ಬೆಲ್ಲದ ಇದು ಬಾಳೆಹಣ್ಣು ಶ್ರೀಖಂಡಿ ಮಾಡ್ತಿದ್ರು ಗೊತ್ತೈತಿ ಅವಾಗೆಲ್ಲ.
ಹ್ಞೂ ಹ್ಞೂ ಮಾಡ್ತಿರಲ್ಲ.
ಬಾಳೆಹಣ್ಣು ನಮ್ಮನೆ ಭಾಳ ಲಕ್ಷ್ಮಿಗೆ ಇಟ್ಟಿದ್ದೇವೆ.
ಹ್ಞೂ ಮಾಡು.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಐದುವರೆ ಆಗಿತ್ತು ರೀ. ಇದು ಈ ಕೆಲಸ ಎಷ್ಟು ದಿನದಿಂದ ಪೆಂಡಿಂಗ್ ಇತ್ತು, ಇದನ್ನು ನಾನು ನನ್ನಿಂದನೇ ಈ ಕೆಲಸ ಆಯ್ತಂತಲೇ ಹೇಳ್ಬೋದು. ಇದಕ್ಕೆಲ್ಲ ನಾನೇ ಕಾರಣ. ಯಾಕಂದ್ರೆ ಎಷ್ಟು ಅವ್ರಿಗೆ ಅಷ್ಟು ತೊಂದರೆ ಆಕಿತ್ತು ರೀ. ಅಂಗಡಿಯಿಂದ ಬಂದು ಬಂದು ಅಂಗಡಿ ಬಿಟ್ಬಿಟ್ಟು ಬರೋದು, ಪೈಪ್ ಜೋಡಿಸೋದು, ಹೋಗೋದು ಮಾಡ್ತಿದ್ರು. ನೀವೆಲ್ಲ ನೋಡ್ತಿದ್ರಿ ಪ್ರತಿ ಲಾಗ್ನಾಗ ನೀರು ಬಂದು ದಿವಸ ಎಷ್ಟು ಪೇಚಾಡ್ತಿದ್ರು ಅಂತೇಳಿ. ಅದು ಒಟ್ಟು ಕೂಡ್ತದ್ದೇ ಇಲ್ಲರಿ, ಹಂಗೆ ಮೇಲೆ ನೀರು ಶಾರ್ಟೇಜ್ ಹಾಕಿದ್ವು. ಅದು ಅರ್ಧ ನೀರು ಬೇರೆ ವೇಸ್ಟ್ ಆಕಿತ್ತು ರೀ, ಇಲ್ಲಿ ಎಲ್ಲ ಕಡೆ ಲೀಕೇಜ್ ಆಗೋದು. ಇದನ್ನು ಫಿಕ್ಸ್ ಮಾಡ್ಸೋಕೆ ಇಷ್ಟು ದಿನ ಟೈಮ್ ತೊಗೋಬೇಕಾಯ್ತು. ಅವ್ರಿಗೆ ಅದು ಮಾಡ್ಸು ಮಾಡ್ಸು ಅಂತ ಹೇಳಿ ಹೇಳಿ ಮೊದಲೇ ಸಾಕಾಗ್ತಿತ್ತು. ನಾನು ಬಿಟ್ಟೆ. ಆಮೇಲೆ ಅತಿ ಹೇಳೋದು ಬೇಡ ಅಂತ ಅವರೇ ಮಾಡಿಸ್ತಾರೆ ಅಂದ್ಕೊಂಡು ಅವ್ರೇನು ಮಾಡ್ಸಂಗೆ ಕಾಣಿಸ್ಲಿಲ್ಲ. ಹಾಗಾಗಿ ನಾನು ಇಷ್ಟೆಲ್ಲ ಪೇಚಾಡೋದು ಯಾಕೆ ಬೇಕು ನಿಮಗೆ, ಬೇಕಾದ್ರೆ ನಾನು ಅದ್ರದ್ದು ಖರ್ಚು ನಾ ಕೊಡ್ತೀನಿ, ಮಾಡಿಸ್ರಿ ಅಂತ ಹೇಳಿ ಅವತ್ತು ಸ್ವಲ್ಪ ಹೇಳಿದೆ. ನಿಮ್ಗೆ ತೊಂದರೆ ಅಲ್ಲ, ಅದು ಬಿಟ್ಬಿಟ್ಟು ಬರ್ತೀರಲ್ಲ ಅಂಗಡಿ ಫಾಸ್ಟಾಗಿ ಗಾಡಿ ಮೇಲೆ, ಅದೆಲ್ಲ ಯಾಕೆ ಬೇಕು ಮಾಡಿಸ್ರಿ ಅಂತ ಹೇಳಿದ. ಇವತ್ತು ನಿನ್ನೆ ಹೇಳಿ ಬಂದಿದ್ರಂತೆ ರೀ, ಇವತ್ತು ಮಾಡಿಸಿದ್ರು, ಭಾಳ ಖುಷಿ ಆಯ್ತು. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತೀನಿ ರೀ.